ಇರ್ಬೋದು ನಮ್ಮ ತಂಡಕ್ಕೆ.
ಥಿಯೇಟರ್ ಮುಂದೆ ನಿಂತು ಹೋಗಿ ಸಿನಿಮಾ ನೋಡಿದ್ದಿದೆ ಅಂತ ಹೇಳಿದ್ರಿ.
ಹಾಂ ಹಾಂ ಮೇಡಮ್.
ಇವತ್ತು ಅವರ ಮಗನಿಗೆ ಸಿನಿಮಾ ಮಾಡಿದ್ದು ಎಷ್ಟು ಖುಷಿ ಇದೆ ಸರ್? ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೀರಾ, ಅಟ್ಲೀಸ್ಟ್ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಸಾಕು ಅಣ್ಣವ್ರನ್ನ ಅಂತ ಅನ್ಕೊಂಡಿದ್ರಿ ಅಂತ ಹೇಳಿದ್ರಿ.
ಮೇಡಮ್ ಖಂಡಿತ ಇವಾಗ ನಾನು ಅಂತ ನಾನು ಆವಾಗಲೇ ಹೇಳಿದೆ, ಇದು ನಾವು ಶಿವಣ್ಣ ಪಿಕ್ಚರ್ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಪಿಕ್ಚರ್ ನೋಡ್ದಂಗೆ ಇರುತ್ತೆ ಮೇಡಮ್. ನೀವು ಖಂಡಿತ ನೋಡಿ ನಾವು ಅಂತ ನಾನು ಆವಾಗಲೇ ಹೇಳಿದೆ. ಆ ಸಂಭಾಷಣೆ ಇದೆಯಲ್ಲ, ಸಂಭಾಷಣೆ ಹೆಂಗಿದೆ ಅಂತ ಹೇಳಿದ್ರೆ ನಮ್ಗೆ ಖುಷಿ ಆಗತ್ತೆ. ಚಿಕ್ಕವರಿಂದ ಹಿಡಿದು ನೀವೊಂದು ಎಂಬತ್ತು ವರ್ಷದವರೆಗೂ ಆರಾಮಾಗಿ ಕೂತ್ಕೊಂಡು ನೋಡೋಂಥ ಸಂಭಾಷಣೆ ನಮ್ಮ ರಾಜ್ಕುಮಾರ್ ಪಿಕ್ಚರ್ ಹೆಂಗಿತ್ತು ಸೇಮ್ ಮೇಡಮ್. ನನಗೆ ಅನ್ಸೋದು ಇದು ಬಂಗಾರದ ಮನುಷ್ಯ ಆಗ್ಬೋದು ಅನ್ಸತ್ತೆ ಮೇಡಮ್ ನಮ್ಮ ಶಿವಣ್ಣ. ಖುಷಿ ನಾನು ಈ ಮೇಡಮ್ ಹೇಳಿದೆ, ನಾನು ಅವ್ರ ಫ್ಯಾನ್ಸ್ ಅಂತ ನಾನು ಹೇಳಿದ್ದೀನಿ, ಎಷ್ಟು ಖುಷಿ ಇರುತ್ತೆ ಮೇಡಮ್. ನಾನು ಅಲ್ಲಿ ಕೂತಿದ್ರೆ ನಾನು ಸೈಡಲ್ಲಿ ಕೂತಿರ್ತೀನಿ, ನಾನು ನೋಡ್ತಾ ಇರ್ತೀನಿ, ಅಷ್ಟು ಖುಷಿ ಇರುತ್ತೆ ಮೇಡಮ್. ನಾನು ಹೇಳಿದ್ದೆ ಫಸ್ಟೇ ಪೂಜೆಯಲ್ಲಿ ಹೇಳಿದ್ದೀನಿ, ನಾವು ಹೆಚ್ಚು ಕಮ್ಮಿ ನಾನು ಇಪ್ಪತ್ತೈದು ವರ್ಷ ಮುಂಚೆ ನಾನು ಅಣ್ಣವ್ರಿಗೂ ಹೇಳಿದ್ದೀನಿ, ಅಣ್ಣ ನಿಮ್ಮದು ಸದಾಶಿವನಗರ ಪೊಲೀಸ್ ಶೂಟಿಂಗ್ ಆದರೆ ನಾನೆಲ್ಲ ಕಾಂಪೌಂಡೆಲ್ಲ ಹಾಕ್ತಿದ್ದೀನಿ ಅಂತಲೂ ಹೇಳಿದ್ದೀನಿ. ನಮ್ಮ ಫ್ಯಾನು ನನಗೇನು ಖುಷಿ ಅಂತ ಹೇಳಿದ್ರೆ ಅವ್ರು ನೋಡಿದ್ರೆ ಮತ್ತು ಸಾರ್ ಪಿಕ್ಚರ್ ನೋಡಿದ್ರೆ ನಾವೆಲ್ಲ ಇನ್ನು ಇನ್ನು ಭಾವನೆಗಳು ಹೇಳ್ಬೇಕು, ಅದು ಅಲ್ಲ ಒಂದು ಇಪ್ಪತ್ತು ವರ್ಷ ಹಿಂದೆ ಹೋಗಿ ಹೇಳ ಅದು ಅವಾಗ ಯಾವ ಪಿಕ್ಚರ್ ನೋಡಿದ್ರು ಇವರು ಇವ್ರ ಹತ್ರ ಇವ್ರ ಜೊತೆ ಒಂದು ಪಿಕ್ಚರ್ ಮಾಡಿದ್ರೆ ಹೆಂಗಿರತ್ತೆ ಅಂತ ನಮ್ಮ ಭಾಗ್ಯ ನೋಡಿ, ನಮ್ಮ ಭಾಗ್ಯ ಒಂದೇ ಪಿಕ್ಚರಲ್ಲಿ ಉಪ್ಪಿ ಸಾರು, ಶಿವಣ್ಣ ಸಾರು, ರಾಜ್ ಬಿ ಶೆಟ್ಟಿ ಸರ್ ಮಾಡಿರೋದು. ಇದು ನನಗೊಂಥರ ಯೋಗ ಇದ್ದಂಗೆ, ದೇವರ ಆಶೀರ್ವಾದ ಇದ್ದಂಗೆ, ಯಾರಿಗೂ ಸಿಗಲ್ಲ ಇದು. ಇದು ಒಂದೇ ಪಿಕ್ಚರಲ್ಲಿ ಮಲ್ಟಿಟರ್ ಮೂರು ಮಾಡಬೇಕಾದ್ರೆ ಯಾರಿಗೂ ಸಿಗಲ್ಲ, ಅದು ನನಗೆ ಸಿಕ್ಕಿದೆ. ನಮಗೆ ಒಂಥರ ಈ ಗೋಲ್ಡ್ ಥರ ನಮ್ಗೆ ಡೈರೆಕ್ಟರ್ ಒಬ್ಬರು ಸಿಕ್ಕಿದ್ದಾರೆ, ಆ ಡೈಮಂಡ್ ಥರ ಕ್ಲೀನಾಗಿ ನೀವು ನೋಡಿ. ಯಾಕಂದ್ರೆ ನಾನು ಏನೇನೋ ಮಾತಾಡೋದು ಬೇಡ ಮೇಡಮ್ ಬರ್ತೇನೆ ಅಂತ, ಆಮೇಲೆ ಪಿಕ್ಚರ್ ರಿಲೀಸ್ ಆದ್ಮೇಲೆ ಮಾತಾಡ್ತೀನಿ ಮೇಡಮ್.
ಶಿವಣ್ಣ, ನಿಮಗೆ ನೀವು ರೀಲ್ನಲ್ಲಿ ಕಣ್ಣಲ್ಲೇ ಎಲ್ಲರನ್ನೂ ಕಿಲ್ ಮಾಡಿಬಿಡ್ತೀರಾ. ಸೊ ಈಗ ನಿಮ್ಮ ಲುಕ್ ನೋಡಿದ್ರೆ ನಿಮ್ಮ ಕಣ್ಣು ಕೆಂಪಾಗಿದೆ. ಸೊ ರಕ್ತದೋಕುಳಿ ಯಾವ ಥರ ಇರುತ್ತೆ ಅಂತ, ಯಾಕಂದರೆ ಫುಲ್ ಆ್ಯಕ್ಷನ್ ಅಂತ ಹೇಳಿದ್ರಿ, ಹಾಲಿವುಡ್ ಲೆವೆಲ್ಗೆ ಇರುತ್ತೆ ಅಂತ. ಸೊ ಅದಕ್ಕೆ ಇನ್ನೆಷ್ಟು ಜನ ಸಾಯಿಸ್ತೀರಾ ಈ ಸಿನಿಮಾದಲ್ಲಿ ಅಂತ?
ಇಲ್ಲ, ಸಾಯಿಸಿದ ರಕ್ತ ಇರೋದೇ ಮನುಷ್ಯನ ಒಳಗಡೆ ತಾನೆ. ಸೊ ರಕ್ತ ತುಂಬ ಇಂಪಾರ್ಟೆಂಟು, ಬಟ್ ಆ ರಕ್ತದಲ್ಲಿ ಒಂದು ಸಮಾಧಾನ ಇದೆ. ಈ ಸಿನಿಮಾದಲ್ಲಿ ಅದು ಕಾಣುತ್ತೆ.
ಉಪ್ಪಿ ಸರ್, you I ಅಲ್ಲಿ ನಾಮ ಇಟ್ಟಾಗಿದೆ. ಸೊ ಇದರಲ್ಲಿ ಕೊಂಬು ಬಂದಿದೆ, ನೀವೇ ವಿಲನ ಹೇಗೆ?
ನಾವು ಇವರೆಲ್ಲ ಸೇರಿ ಕೊಂಬು ಬಂದ್ಬಿಟ್ಟಿದೆ. ಇಂಥ ಪ್ರೊಡ್ಯೂಸರು, ಇಂಥ ಹೀರೋಗಳು, ಅಂಥ ಡೈರೆಕ್ಟ್ರು, ಇಂಥ ಕ್ಯಾಮ್ರಾಮನ್ನು ಎಲ್ಲ ಕೊಂಬು ಬಂದ್ಬಿಟ್ಟಿದೆ ನನಗೆ. ಏನು ಅವ್ನಿಗೇನು ಕೊಂಬಿದೆಯಾ ಅಂತಾರಲ್ಲ, ನನಗಿದೆ ಅಂತ ಹೇಳ್ತೀನಿ.
ಉಪ್ಪಿ ಸರ್, ಉಪ್ಪಿ ಸರ್, ಸಿನಿಮಾದ ಮುಹೂರ್ತ ಸಂದರ್ಭದಲ್ಲಿ ಇಲ್ಲೇ ಇಲ್ಲೇ ಈ ಕಡೆ ಸರ್.
ಹಾಂ,
ಆ ಸಿನಿಮಾದ ಮುಹೂರ್ತ ಟೈಮಲ್ಲಿ ಕೇಳಿದ್ವಿ ಟೈಟಲ್ ವಿಚಾರ ಏನು ಅಂತ ಅಂದ್ಬಿಟ್ಟು, ಅಲ್ಲಿ ಬಿಟ್ಕೊಟ್ಟಿಲ್ಲ. ಈಗ ಸಿನಿಮಾ ಕಂಪ್ಲೀಟ್ ಆಗಿದೆ. ಇಲ್ಲಿ ತನಕ ನೀವು ಆಲ್ಫಾಬೆಟ್ ಇಟ್ಕೊಂಡು ಅಥವಾ ಸಿಂಬಲ್ ಇಟ್ಕೊಂಡು ಸಿನಿಮಾ ಮಾಡಿದ್ರಿ. ಈಗ ಫಾರ್ಟಿ ಫೈವ್ ಅವ್ರ ನಂಬರ್ ಇಟ್ಕೊಂಡು ಸಿನಿಮಾ ಮಾಡ್ತಿದ್ದಾರೆ. ಸೊ ಈ ಕಂಪ್ಲೀಟ್ ಆಗಿರೋದ್ರಿಂದ ಅದಕ್ಕೊಂದು ಅರ್ಥ ಇದೆಯಾ? ಫಾರ್ಟಿ ಫೈವ್ ಏನು ಅರ್ಥಕ್ಕೋಸ್ಕರ ಇಟ್ಟಿದ್ದಾರೆ ಟೈಟಲ್ ಅಂತ?
ಅದು ಡೈರೆಕ್ಟ್ರನ್ನ ಕೇಳ್ಬೇಕು ನೀವು. ಆ ರೈಟ್ಸ್ ಇರೋದು ಅವರೊಬ್ಬರಿಗೆ, ಅದ್ರ ಬಗ್ಗೆ ಹೇಳೋದಕ್ಕೆ ಫಾರ್ಟಿ ಫೈವ್ ಅಂದ್ರೆ ಏನು ಅಂತ.
ಸರ್, ಅದನ್ನೇ ನಾವು ಫಸ್ಟ್ ಡೇ ಸಿನಿಮಾ ಜನ ನೋಡೋವರೆಗೂ ಹೇಳಬಾರ್ದು ಅಂತ. ಯಾಕಂದ್ರೆ ಅದೇ ಮೇಯ್ನ್ ಸಸ್ಪೆನ್ಸ್ ಸರ್. ಅದೇನು ಅನ್ನೋದು ನೀವು ಸಿನಿಮಾ ನೋಡಿದ ತಕ್ಷಣ ಫಸ್ಟ್ ರೀಲಲ್ಲೇ ಗೊತ್ತಾಗುತ್ತೆ.
ಸರ್, ಬಟ್ ಎಲ್ಲರೂ ಅರ್ಥ ಬೇರೆ, ಉಪ್ಪಿ ಸರ್ ಅರ್ಥನೇ ಬೇರೆ. ಆ ಅರ್ಥ ಏನು?
ಇಲ್ಲಿ ಯಾಕೆ ನನ್ನ ಗೋಳೈಕೊಂತೀರಾ? ನಾನು ಪಾತ್ರಧಾರಿ, ಸೂತ್ರಧಾರಿ ಅಲ್ಲಿದ್ದಾರೆ, ಓಕೆನಾ?
ಅರ್ಜುನ್ ಸರ್, ಸರ್ ಈಗ ಮ್ಯೂಸಿಕ್ ಡೈರೆಕ್ಟರ್ ಆಗಿ ನೀವು ಸೂಪರ್ ಸಾಂಗ್ಗಳನ್ನ ಕೊಟ್ಟಿದ್ದೀರಿ. ವೆನ್ ನೀವು ಯಾವಾಗ ಸಿನಿಮಾ ಡೈರೆಕ್ಷನ್ ಅಂತ ಬಂದಾಗ ಅಲ್ಲಿ ಇಲ್ಲಿ ಇಲ್ಲಿ ಅಣ್ಣ ಶಿವಣ್ಣ ಹಾಂ ಡೈರೆಕ್ಷನ್ ಅಂತ ಬಂದಾಗ ಉಪ್ಪಿ ಸರ್ ಅಂತ ನಟನ ಡೈರೆಕ್ಟ್ ಮಾಡಬೇಕು, ಅವ್ರು ಡೈರೆಕ್ಟ್ರು ಕೂಡ. ಇನ್ನು ಈ ಕಡೆ ರಾಜ್ ಬಿ ಶೆಟ್ಟಿ ಸರ್ ಕೂಡ, ಇನ್ನು ಶಿವಣ್ಣ ಅವರ ಅನುಭವದಲ್ಲಿ ಸಾ ನೂರಾರು ಜನ ನಿರ್ದೇಶಕರು ಕೆಲಸ ಮಾಡಿದ್ದಾರೆ. ಸೊ ಇದು ತುಂಬ ದೊಡ್ಡ ಟಾಸ್ಕ್ ನಿಮಗೆ, ಮೂರು ಜನ ಹ್ಯಾಂಡಲ್ ಮಾಡುವಂಥದ್ದು, because ಇದು ನಿಮಗೆ ಫಸ್ಟ್ ಸಿನಿಮಾ.
ಲೈಟ್ಸ್ ಹಾಕಿ. ಒಂದು ರಿಕ್ವೆಸ್ಟು, ನೀವು ಕ್ವಶನ್ ಕೇಳುವಾಗ ಹ್ಯಾಂಡ್ ರೇಸ್ ಮಾಡಿದ್ರೆ ಇಲ್ಲಿ ಕಾಣಿಸುತ್ತೆ.
ಓಕೆ, ಕಾಣಿಸ್ತೀನಿ. ಓಕೆ, ಎಸ್, ಮೂರು ಜನ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತಂದಾಗ ನಿಮ್ಮ ಫಸ್ಟ್ ಸಿನಿಮಾ ಆಗಿರೋದು ತುಂಬ ಚಾಲೆಂಜಿಂಗ್ ಆಗಿತ್ತು. ನಿಮಗಾದಂಥ ಒಂದು ತುಂಬ ಡಿಫಿಕಲ್ಟ್ ಸಿಚುವೇಶನ್ಗಳು ಸಿನಿಮಾದಲ್ಲಿ ಮತ್ತು ಮೂರು ಜನ ಹ್ಯಾಂಡಲ್ ಮಾಡಿದ್ದು ಹೇಗಿತ್ತು ಅನ್ನೋದು.
ಸರ್, ನಾನು ತುಂಬ ಫ್ರ್ಯಾಂಕಾಗಿ ಇದು ಹೆಂಗೆ ಸ್ಟಾರ್ಟ್ ಮಾಡಿದೆ, ಯಾವ ಧೈರ್ಯದಲ್ಲಿ ನಾನು ಹೋಗಿ ಶಿವಣ್ಣ ಅವ್ರಿಗೆ ಕತೆ ಹೇಳಿದೆ, ನನಗೆ ಎಷ್ಟು ಧೈರ್ಯ ಇರಬೇಕು ಉಪ್ಪಿ ಸರ್ ಫೋನ್ ಮಾಡಿ ಸರ್ ಒಂದು ಕತೆ ಹೇಳ್ತೀನಿ ಅಂತ. ಆ್ಯಂಡ್ ರಾಜ್ ಬಿ ಶೆಟ್ಟಿ ಅವ್ರ ಹತ್ರ ಅವ್ರು ತುಂಬ ಚೂಸಿ, ಇವ್ರ ಹತ್ರ ನಾನು ಕತೆ ಹೇಳ್ತೀನಿ ಅಂತ ನನಗೆ ಎಷ್ಟು ಧೈರ್ಯ ಇರಬೇಕು ಅಂತ ಎರಡು ದಿನದಿಂದ ಯೋಚನೆ ಮಾಡ್ತಾಯಿದ್ದೆ ಸರ್. ಈ ನೂರ ಆರು ದಿನದಲ್ಲಿ ನನಗೆ ಯಾವತ್ತೂ ಆ ಥರ ಅನ್ಸೋಕ್ಕೆ ಇವ್ರು ಮೂರು ಜನ ಬಿಟ್ಟಿಲ್ಲ. ನಾನು ಫಸ್ಟ್ ಡೇ ಮೀಟಿಂಗಿಂದಾನೇ ಯಾರೂ ಅವ್ರ ಕಣ್ಣಲ್ಲಿ ಬರೀ ಆಶೀರ್ವಾದ ಕಾಣ್ತಿತ್ತು ಹೊರತು ಯಾರ ಕಣ್ಣಲ್ಲೂ ನೀನು ಹೆಂಗೆ ಮಾಡ್ತೀಯ ಅನ್ನೋ ಒಂದು ಲುಕ್ಕೂ ನೂರ ಆರು ದಿನದಲ್ಲಿ ಒಬ್ಬ ಹೀರೋನು ನನಗೆ ಕೊಟ್ಟಿಲ್ಲ ಸರ್. ಅವ್ರ ಮುಂದೆ ಹೋದಾಗೆಲ್ಲಾನು ಕಲ್ತ್ಕೊಂಡು ಬಂದಿದ್ದೀನಿ. ಇದೆಲ್ಲ ನೋಡ್ಬಿಟ್ಟು ಮೊನ್ನೆ ಮೊನ್ನೆ ಯೋಚನೆ ಮಾಡ್ತಿದ್ದೆ, ಏನು ಧೈರ್ಯ ಇರಬೇಕು ನಿನಗೆ, ಇವ್ರು ಇಷ್ಟು ದೊಡ್ಡವ್ರ ಹತ್ರ ಹೋಗ್ಬಿಟ್ಟು ಡೈರೆಕ್ಷನ್ ಬೇರೆ ಮಾಡ್ತೀನಿ, ಅದು ಫಸ್ಟ್ ಸಿನಿಮಾ ಅಂತ. ಇದೆಲ್ಲ ಅವರು ಅವ್ರ ಆಶೀರ್ವಾದ ಸರ್, ದೇವರ ಆಶೀರ್ವಾದ ಸರ್, ಆ್ಯಂಡ್ ರಮೇಶ್ ಅಣ್ಣ ಅವ್ರ ಆಶೀರ್ವಾದ. ನಾನು ಯಾವುದೋ ಕತೆ ಹೇಳಿದ ತಕ್ಷಣ ಅವ್ರು ಹೇಳ್ದಂಗೆ ಒಬ್ಬ music director first cinema direction ಇಷ್ಟು ದೊಡ್ಡ ಬಡ್ಜೆಟ್ನ ಹೆಂಗೆ ಹಾಕಬೇಕು ಅಂತ ಅವ್ರಿಗೆ ಹೆಂಗೆ ಯೋಚನೆ ಬಂತು, ಅದು ಏನು ನೋಡಿದ್ರು ನನ್ನಲ್ಲಿ ಅದು ಗೊತ್ತಿಲ್ಲ. ಇವತ್ತು ಈ ಸಿನಿಮಾ ಆಗಿದೆ, ಅದು ಸಿನಿಮಾ ರಿಲೀಸ್ ಆದಮೇಲೆ ಅದರ ಪರ್ಪಸ್ ಎಲ್ಲನೂ ಇದೇ ರೀತಿ ಅರ್ಥ ಆಗುತ್ತೆ ಅಂತ ಅನ್ಕೊತೀನಿ sir. Thank you.
Sir.
ಒಂದು ಸರ್, ಇಲ್ಲಿ ನನ್ನ ಪ್ರಶ್ನೆ ಮುಗಿಸ್ತೀನಿ. ರಾಜ್ ಬಿ ಶೆಟ್ಟಿ ಅವ್ರಿಗೆ ಶಿವಣ್ಣ ಹಾಗೂ ಉಪ್ಪಿ ಸರ್ ಜೊತೆ ವರ್ಕ್ ಮಾಡಬೇಕಾದ್ರೆ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಖುಷಿ ಅಂದ್ರೆ ಹೌ ಅಂದ್ರೆ ಖುಷಿ ಅಂದ್ರೆ ಆ, ಒಂಥರ ನಾ ಕನ್ಸಲ್ಲೂ ಅನ್ಕೊಂಡಿಲ್ಲ ಜೀವನದಲ್ಲಿ ಯಾವತ್ತೂ ಕೂಡ ಒಬ್ಬ ನಟನಾಗ್ತೀನಿ ಅಂತ ಕೂಡ ಅನ್ಕೊಂಡಿಲ್ಲ, ಜೊತೆಗೆ ಇಂಥವ್ರ ಜೊತೆ ಆಕ್ಟ್ ಮಾಡ್ತೀನಿ ಅಂತ ಯಾವತ್ತೂ ಅನ್ಕೊಂಡಿಲ್ಲ.
ಅಷ್ಟೇ.
ಇವ್ರ ವಾಯ್ಸ್ ಯಾವಾಗ ಕೇಳಿದ್ರು ಕೂಡ ನನಗೆ ಕಣ್ಣು ಮುಚ್ಚಬೇಕು ಅನ್ಸೋದು, ಯಾಕಂದ್ರೆ ಎಲ್ಲೋ ಥಿಯೇಟರ್ ಇದ್ದೀನಿ ಅಂತ. ಆ ಬೇಸಲ್ಲಿ ಕೇಳಿಸ್ತಾ ಇದೆ ನನಗೆ, ಆ ನಾನು ಥಿಯೇಟರ್ ಬಹಳ ಸುಖ ಒಂಥರ ಬಹಳ. ಅಂದ್ರೆ ಎಸ್ಪೆಷಲಿ ನನ್ನ ಸಜೆಷನ್ ಇರುತ್ತಲ್ವಾ, ಆಗ ಸುಮ್ಮನೆ ನೋಡ್ತಾ ಇರ್ತೀನಿ ನಾನು, ಅಂದ್ರೆ ಕೇಳಿಸ್ಕೊತಾ ಇರ್ತೀನಿ, ಒಂಥರ ಭಾಗ್ಯ ಅಂತ ಹೇಳ್ಬೋದು. ಮತ್ತೆ ಉಪ್ಪಿ ಸರ್ ಅವ್ರ ಜೊತೆ ನಾನು ಅಂದ್ರೆ ಇಬ್ಬರ ಜೊತೆ ಕೂಡ ಕೇಳದೆ ಇರೋ ಪ್ರಶ್ನೆ ಇಲ್ಲ. ಅಂದ್ರೆ ಫಸ್ಟ್ ಸಿನಿಮಾ ಹೇಗಿತ್ತು, ಅಪ್ಪಾಜಿ ಅವ್ರ ಬಗ್ಗೆ, ಅವ್ರ ಫಸ್ಟ್ ಸಿನಿಮಾ ಹೇಗಿತ್ತು, ನನಗೆ ಆಕ್ಚುಲಿ ಇಂಟರ್ವ್ಯೂ ಮಾಡ್ತಾ ಇದ್ದೆ. ಯಾಕಂದ್ರೆ ನನಗೆ ನನಗೆ ಬಹಳ ಖುಷಿ, ನಟನಾಗಿ ನನಗೆ ಏನ್ ಕೊಡ್ಬೇಕು ಈ ಸಿನಿಮಾಗೆ ಅದನ್ನ ಇವ್ರ ಜೊತೆ ಕೇಳಿ ಇದು ಮಾಡ್ತಾ ಇದ್ದೆ. ಯಾವಾಗೆಲ್ಲ ಬ್ರೇಕ್ ಇತ್ತು ನನಗೆ ಆ ಬ್ರೇಕ್ ಟೈಮ್ ಇದೆಯಲ್ವಾ, ನನಗೆ ಎಲ್ಲಾದ್ರೂ ಚೇರ್ ಇದ್ರೆ ಇವ್ರ ಪಕ್ಕ ಕೂರುವಂತ ಅವಕಾಶ ಸಿಕ್ಕಿದ್ರೆ ನಾನು ಮಾತಾಡ್ತಾನೆ ಇದ್ದೆ, ಪ್ರಶ್ನೆ ಕೇಳ್ತಾ ಇದ್ದೆ. ಯಾಕಂದ್ರೆ ಇವ್ರನ್ನ ನೋಡ್ಕೊಂಡು ಬೆಳೆದಿದ್ದೆ, ಅಂದ್ರೆ ಇವ್ರನ್ನ ನೋಡ್ಕೊಂಡು ಯಾವತ್ತೂ ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡಿಲ್ಲ. ಆ ಸಿನಿಮಾ ನೋಡೋದೇ ಭಾಗ್ಯ ಅನ್ಕೊಂಡವ್ರಿಗೆ ಸಿನಿಮಾ ಮಾಡುವಂತ ಅವಕಾಶ ಸಿಕ್ಕಿದ್ರೆ ಏನಾಗ್ಬೋದು, ನನ್ ಭಾಗ್ಯ ಅಷ್ಟೇ. ತುಂಬಾ ಖುಷಿಯಾಗಿದೆ. ಬೇಜಾರೇನಂದ್ರೆ ಇವತ್ತು ಲಾಸ್ಟ್ ಡೇ ಅದ್ರದ್ದು ಅನ್ನೋದು ಒಂದ್ ಸ್ವಲ್ಪ ಬೇಜಾರಿನ ವಿಷಯ ಅಷ್ಟೇ.
ಶಿವಣ್ಣ ನಮಸ್ತೆ. ಶಿವಣ್ಣ ಇಲ್ಲಿ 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 ಶಿವಣ್ಣ ಇಲ್ಲಿ. ಶಿವಣ್ಣ, ಕೆಲವರು ಲೈಫಲ್ಲಿ ಭಯನೇ ಪಡಬಾರ್ದು ಅಂತಾರೆ, ಇನ್ನು ಕೆಲವರು ಭಯ ಇದ್ರೆ ಮನುಷ್ಯ ಸರಿಯಾದ ದಾರಿಯಲ್ಲಿ ಇರ್ತಾನೆ ಅಂತ ಅವ್ರವ್ರ ಡೆಫಿನಿಷನ್ಗಳು. ಭಯದ ಬಗ್ಗೆ ನಿಮ್ಮ ವ್ಯಾಖ್ಯಾನ ಏನು?
ಲೈಫಲ್ಲಿ ಫಿಯರ್ ಇದ್ರೇ ಮುಂದೆ ಬರೋಕ್ಕಾಗೋದು, ಭಯ ಭಕ್ತಿ ಇದ್ರೇ ಮುಂದೆ ಬರೋಕ್ಕಾಗೋದು. ಯಾಕಂದರೆ ಎಲ್ಲಾದರೂ ನಾವು ಓವರ್ ಕಾನ್ಫಿಡೆಂಟ್ ತಗೊಳಕ್ಕಾಗಲ್ಲ, what ever we do. ಯಾಕಂದರೆ ಇವಾಗ ನಾವು ಎಕ್ಸ್ಪೀರಿಯನ್ಸ್ ಇದ್ರೆ ಕೌಂಟ್ ಆಗಲ್ಲ. ಯಾವುದೇ ರೋಲ್ ಮಾಡಬೇಕಾದ್ರೂ ಒಂದು ಹೊಸತನ ಹುಡುಕ್ತಾ ಇರುತ್ತೆ. ಆವಾಗ ನಾವು arjun janya ಥರ ಡೈರೆಕ್ಟರ್ ಪರವಾಗಿಲ್ಲ, ಏನೋ ನಡೆಯುತ್ತೆ ಬಿಡು, ನಾವು ಏನು ಮಾಡ್ತೀವಿ ಅದು ನಡೆಯುತ್ತೆ ಅಂತ ಬಿಟ್ಕೊಂಬಿಟ್ರೆ ತಪ್ಪಾಗುತ್ತೆ. ಅವ್ರಿಗೆ ಇಷ್ಟ ಆಗ್ಬಿಟ್ರೆ ಅಲ್ಲೇ ಗೆದ್ದು ಅಂತ. ಮೊದಲನೇ ಸಿನಿಮಾ ಅಂತ ನಾವು ಇದು ಮಾಡೋಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಒಂದು ವಿಷನ್ ಇರುತ್ತೆ. ಡೈರೆಕ್ಟರ್ನ ಕ್ಯಾಪ್ಟನ್ ಆಫ್ ಶಿಪ್ ಅಂತೀವಿ ಅಂದರೆ ನಮ್ಮ ಕ್ಯಾರೆಕ್ಟರ್ನ ಅರ್ದು ನುಂಗಿರ್ತಾರೆ ಅವರು. ಅವರು ನಮ್ಮ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿಬಿಟ್ಟಿರ್ತಾರೆ. ಅವ್ರಿಗೆ ಆ ಪರ್ಫಾರ್ಮೆನ್ಸ್ ನನ್ನಲ್ಲಿ ಬಂದಿದೆಯಾ ಅಂತ ಅವ್ರು ಸ್ಯಾಟಿಸ್ಫೈ ಮಾಡಿಬಿಟ್ರೆ ಅಲ್ಲಿ ಗೆದ್ದು. ಸೊ ಆ ಭಯ ಇರುತ್ತೆ ನಾವು ಹೋಗ್ಬೇಕಾದ್ರೆ, ನಾನು ಮಾಡ್ತೀನ, ಕರೆಕ್ಟಾಗಿ ಮಾಡ್ತೀನ, ಓಕೆನಾ, ಇದು ಓಕೆನಾ, ಸ್ವಲ್ಪ ಎಕ್ಸ್ಪ್ರೆಷನ್ ಓವರಾಗಿ ಕೊಡ್ತೀನ. ಸೊ ಭಯ ಇರಬೇಕು ಆಲ್ವೇಸ್. ಭಯ ಇದ್ರೇ ಅದು ಮುಂದುವರಿಯೋದು ಹೊರತು ಇಲ್ಲಾಂದ್ರೆ ಕಷ್ಟ.